ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಜೀವಂತ ಉತ್ತರ ಕ್ರಿಯೆ ಮಾಡಿಕೊಳ್ಳಿ. ಜೀವಂತ ಉತ್ತರ ಕ್ರಿಯೆ ಮಾಡಿಕೊಳ್ಳಿ ಅಂದರೆ ಏನು ಗೊತ್ತಾ? ನಮ್ಮ ಜೀವನಕ್ಕೆ ನಾವು ಪ್ರತಿದಿನ ಉತ್ತರ ಕೊಡುವಂತಹ ಕ್ರಿಯೆಯನ್ನು ಮಾಡಬೇಕಂತ. ನಮ್ಮ ಲೈಫಿಗೆ ನಾವೇ ಆನ್ಸರ್ ಕೊಟ್ಕೊಳ್ಳೋ ಅಂತ ಒಂದು ಪ್ರಾಕ್ಟೀಸ್ ಮಾಡ್ಕೋಬೇಕಂತ. ಇದಕ್ಕೆ ಅವರು ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಆ್ಯಂಡ್ ಅದರ ಜೊತೆಗೆ ಇದು ನಿಜವಾಗ್ಲೂ ಆಗಿರೋದನ್ನು ನಮ್ಮ ಲೇಖಕರು ಓದಿ ಅದನ್ನು ಹೇಗೆ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ನಮ್ಮ ಭಾರತದ ಮಹಾರಾಜರದು ಒಂದು ಕತೆಗೆ ಓದ್ತಾ ಇದ್ರಂತೆ. ಆ ಕಥೆಯಲ್ಲಿತ್ತಂತೆ, ಪ್ರತಿದಿನ ಎದ್ದು ಕೂಡಲೇ ಆ ರಾಜ ಒಂದು ಸಂಗೀತವನ್ನು ಹಾಕ್ಕೊಂಡು ಹಾಡನ್ನು ಹಾಕ್ಕೊಂಡು ಹೂಗಳೊಂದಿಗೆ ಅವರು ಉತ್ತರ ಕ್ರಿಯೆನ ಮಾಡ್ತಾ ಇದ್ರಂತೆ. ಅಂದರೆ ಅವ್ರ ಲೈಫ್ ಬಗ್ಗೆ ಉತ್ತರ ಕ್ರಿಯೆ ಹೇಗೆ ಅಂದರೆ, ಅವರು ಆ ಹೂವತ್ರ ಹೋಗ್ಬಿಟ್ಟು ನಾನು ತುಂಬು ಜೀವನ ಬದುಕಿದೆ, ನಾನು ತುಂಬು ಜೀವನ ಬದುಕಿದೆ, ನಾನು ತುಂಬು ಜೀವನ ಬದುಕಿದೆ ಅಂತ ಪಠಿಸ್ತಾ ಇದ್ರಂತೆ. ಇದನ್ನು ಓದಿದಾಗ ಇವರಿಗೆ ಈ ವ್ಯಕ್ತಿ ಯಾಕೆ ಈ ಥರದ ಒಂದು ವಿಧಿ ಆಚರಣೆಗಳನ್ನು ಮಾಡ್ತಾ ಇದ್ದಾರೆ, ಇದರ ಉದ್ದೇಶ ಅರ್ಥ ಆಗ್ತಾ ಇಲ್ವಲ್ಲ ಅಂತ ಇವ್ರು ಹೋಗ್ಬಿಟ್ಟು ಅವ್ರ ತಂದೆನ ಕೇಳಿದಾಗ ಅವ್ರ ತಂದೆ ಹೇಳಿದ್ರಂತೆ, ಮಗು, ಮಹಾರಾಜರ ಜೀವನ ಹೇಗೆ ಅಂದರೆ ಪ್ರತಿದಿನ ಕೂಡ ಅವರು ಮರಣದೊಂದಿಗೆ ಸಂಪರ್ಕಿಸ್ತಾ ಇರ್ತಾರೆ, ಸಂಪರ್ಕಿಸಿಕೊಂಡು ಬದುಕ್ತಾ ಇರ್ತಾರೆ. ಪ್ರತಿದಿನ ಅವ್ರಿಗೆ ಕೊನೆಯ ದಿನ ಇದ್ದಂತೆ ಇರುತ್ತೆ. ಅವರ ಆಚರಣೆಗಳು ಯಾಕೆ ಇದನ್ನು ಮಾಡ್ತಾರೆ ಅಂದರೆ ವಿವೇಕದಿಂದ ಕೂಡಿರೋದ್ರಿಂದ ಈ ಥರ ಆಚರಣೆಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ಅಂದರೆ ಯಾವ ಸಮಯದಲ್ಲಿ ನನ್ನ ಜೀವ ನನ್ನ ಕೈ ಬಿಟ್ಟು ಹೋಗುತ್ತೋ, ನಮ್ಮ ಕೈಯಲ್ಲಿ ನನ್ನ ಜೀವ ಯಾವಾಗ ಮಣ್ಣಿಗೆ ಸೇರುತ್ತೋ ಅನ್ನೋ ಒಂದು ವಿಚಾರ ಅವರಿಗೇ ಗೊತ್ತಿಲ್ಲದೆ ಇರೋದ್ರಿಂದ ಅವರು ದಿನಾ ಮರಣ ಜೊತೆನೇ ಏನು ಹೋಗಬೇಕಾಗಿರೋದ್ರಿಂದ ಅವತ್ತೇ ನಾನು ಸತ್ರೂ ಕೂಡ ನನ್ನ ಬದುಕನ್ನು ನಾನು ತುಂಬು ಜೀವನದಿಂದ ಬದುಕಿದ್ದೇನೆ ಅನ್ನೋ ಭಾವನೆ ಅವರಿಗೆ ಸಿಗಲಿ, ಬದುಕನ್ನು ಶ್ರೇಷ್ಠವಾಗಿ ಬದುಕಿದ್ದೀನಿ ಅನ್ನೋ ಒಂದು ತೃಪ್ತಿ ಅವರಿಗೆ ಸಿಗಲಿ ಅಂತ ಹೇಳಿ ಅವರು ಈ ರೀತಿ ಪಠಿಸ್ತಾ ಇರ್ತಾರೆ ಅಂತ ಹೇಳಿದ್ರಂತೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ? ಅಂದರೆ ಒಂದು ಅರ್ಥದಲ್ಲಿ ಹೇಳಬೇಕು ಅಂದರೆ ಇವ್ರು ಹೇಳ್ತಾ ಇದ್ದಾರೆ, ಮರಣವು ಜ್ಞಾನದ ಮಹಾಮೂಲವಾಗಿದೆ. ಡೆತ್ ಅನ್ನೋದು ನಮಗೆ ರಿಯಲೈಸೇಷನ್ ಮಾಡಿಸೋ ಅಂತಹ ಒಂದು ಅದ್ಭುತವಾದ ನಾಲೆಜ್, ವಿಸ್ಡಮ್ ಕೂಡ ಹೌದು. ಡೆತ್ ಅನ್ನೋದು ನೆಗೆಟಿವ್ ಅಲ್ಲ, it's A great knowledge ಅಂತ ಹೇಳ್ತಾ ಇದ್ದಾರೆ. ಅಂದರೆ ಕೊನೆಗಾಲದಲ್ಲಿ ನಾನು ಹೇಗೆ ಸಾಯಬೇಕು ಅನ್ನೋದು ಇವತ್ತು ನಾನು ಹೇಗೆ ಬದುಕಿದ್ದೀನಿ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. ಹಾಗೆ ಪ್ಲೇಟೋ ಗೊತ್ತಲ್ವಾ? ಸೊ ಆ ಪ್ಲೇಟೋ ಅವ್ರನ್ನ ಒಂದು ಗ್ರಂಥದಲ್ಲಿ ಅವ್ರು ಬರೆದಿದ್ದಾರಂತೆ, the dialogue ಅಂತ ಹೇಳಿ ಒಂದು ಸಾರಾಂಶ ಬರೆದಿದ್ದಾರಂತೆ. ಏನು ಬರೆದಿದ್ದಾರೆ ಅದರಲ್ಲಿ ಅಂದರೆ, ಸಾಯುವುದನ್ನು ಅಭ್ಯಾಸ ಮಾಡ್ಕೊಳ್ಳಿ ಅಂತ ಬರೆದಿದ್ದಾರಂತೆ. ಇದರ ಅರ್ಥ ಏನಂದರೆ, ಸಾಯೋದನ್ನು ನಾವು ಅಭ್ಯಾಸ ಮಾಡಿಕೊಂಡ್ರೆ ಜೀವಿಸೋದನ್ನು ಖಂಡಿತ ಕಲಿತೀವಿ, ಜೀವಿಸ್ತೀವಿ ಅಲ್ವಾ? ಹಾಗಾಗಿ ವೃದ್ಧರ ಕಣ್ಮುಂದೆ ಅಂದರೆ ಏಜ್ ಆಗಿರೋರ ಮುಂದೆ ಸಾವು ಹೇಗಿರುತ್ತೋ ಹಾಗೆ ಪ್ರತಿಯೊಬ್ಬರೂ ಕೂಡ ಯುವಕರ ಮುಂದೆ ಕೂಡ ಸಾವು ಇರಬೇಕು. ಹೀಗಾಗಿ ಪ್ರತಿದಿನ ಕೊನೆಯ ದಿನ ಇದೆ ಅಂತ ಅಂದ್ಕೊಂಡಾಗ ನಮ್ಮ ಬದುಕು, ನಮ್ಮ ಜವಾಬ್ದಾರಿಗಳನ್ನು ಪೂರ್ತಿ ಮಾಡೋದಕ್ಕೆ ನಾವು ಆ ಕೆಲಸನ ನಿರ್ವಹಿಸೋದಕ್ಕೆ ಸಹಾಯ ಆಗುತ್ತೆ. ಜೀವಂತ ಉತ್ತರ ಕ್ರಿಯೆ ಅಂದರೆ ನಾವು ನಮ್ಮ ಜೀವನಕ್ಕೆ ಪ್ರತಿದಿನ ಉತ್ತರ ಕೊಟ್ಕೊಳ್ತಾ ಇರಬೇಕು. ಇದೇ ನನ್ನ ಕೊನೆಯ ದಿನ ಆಗಿದ್ದರೆ ಇವತ್ತು ನಾನು ಯಾವ ರೀತಿ ಬದುಕಬೇಕು ಅಂತ ಅಮೂಲ್ಯವಾದಂತಹ ಜೀವನವನ್ನು ಬದುಕೋಕೆ, ಶ್ರೀಮಂತಿಕೆಯ ಜೀವನವನ್ನು ಬದುಕೋಕೆ, ಜ್ಞಾನದ ಜೀವನವನ್ನು ಬದುಕೋಕೆ, ಹೆಚ್ಚು ಪರಿಪೂರ್ಣವಾಗಿ ಬದುಕೋಕೆ ನಮಗೆ ಸಮಯ ಇರೋದೇ ಇವಾಗ, ಇದೇ ಸಮಯ ಅಷ್ಟೇ ಅಂತ ಅಂದ್ಕೊಂಡು ಬದುಕೋದಕ್ಕೆ ನಮಗೆ ಯಾವಾಗ ಸಾವು ಅಂದರೆ ಮೇ ಬಿ ಇವತ್ತೇ ಅಂತ ಅಂದ್ಕೊಂಡ್ರೆ ಮಾತ್ರನೇ ನಮ್ಮ ಕೆಲಸನ ನಾವು ಮಾಡ್ತೀವಿ. ಹಾಗಾಗಿ ಮರಣ ಕೂಡ ಒಂದು ಜ್ಞಾನದ ಮಹಾಮೂಲ ಅಂತ ಹೇಳ್ತಾ ಇದ್ದಾರೆ. ಸೊ ಇವತ್ತೇ ನಮ್ಮ ಕೊನೆ ದಿನ ಅಂತ ಬಂದಾಗ ನೀವೇನೇನು ಮಾಡ್ತೀರಾ ಒಂದ್ಸಲ ಯೋಚನೆ ಮಾಡಿ. ಇವತ್ತೇ ನಮ್ಮ ಕೊನೆ ದಿನ ಅಂತ ಬಂದಾಗ ನಮಗೆ ಹೇಗೆ ಅನಿಸುತ್ತೆ? ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ, ಸಾಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನಮಗೆ ಇವತ್ತೇ ನಮ್ಮ ಕೊನೆ ದಿನ ಅಂದ್ಬಿಟ್ರೆ ಅಯ್ಯಯ್ಯೋ ನಾನು ಎಲ್ಲೆಲ್ಲಿ ಆಸ್ತಿ ಇಟ್ಟಿದ್ದೀನಿ, ಇನ್ನೂ ನಮ್ಮ ಮನೆಯವ್ರು ಯಾರಿಗೂ ಹೇಳಿಲ್ಲ, ನನ್ನ ಮಗ ಇನ್ನೂ ಏನು ಸೆಕೆಂಡ್ ಸ್ಟ್ಯಾಂಡರ್ಡು, ಫೋರ್ತ್ ಸ್ಟ್ಯಾಂಡರ್ಡು, ಇನ್ನೂ ನನ್ನ ಹೆಂಡತಿ ಇಂಡಿಪೆಂಡೆಂಟ್ ಆಗಿಲ್ಲ, ಅಷ್ಟು ಕಮಿಟ್ಮೆಂಟ್ಸ್ ಇದೆ, ಇಷ್ಟು ಕಮಿಟ್ಮೆಂಟ್ಸ್ ಇದೆ, ಏನೇನೋ ಯೋಚನೆ ಮಾಡ್ತೀವಿ ಅಲ್ಲ. ಸಾಯೋ ತನಕನೂ ನಮ್ಮ ಕೊನೆ ದಿನ ಇದೇ ಆಗಿದೆ ಅಂದರೆ ಅವನ್ನೆಲ್ಲ ಕ್ಲಿಯರ್ ಮಾಡೋಕ್ಕೆ ನಾವು ಪ್ಲ್ಯಾನ್ ಮಾಡ್ತೀವಿ. ಅಂದರೆ ಅಟ್ಯಾಚ್ಮೆಂಟಿಂದ ಹೊರಗೆ ಬರೋಕ್ಕೆ ಪ್ಲ್ಯಾನ್ ಮಾಡ್ತೀವಿ, ಇಂಡಿಪೆಂಡೆಂಟ್ ಡಿಪೆಂಡ್ ಆಗದೇ ಇರೋದನ್ನು ನಾವು ಕಲಿಸ್ತೀವಿ, ಆ್ಯಂಡ್ ನಮ್ಮ ಅಸೆಟ್ಸ್ಗಳೆಲ್ಲೆಲ್ಲಿದೆ ಅನ್ನೋದನ್ನು ನೀಟಾಗಿ ರೆಡಿ ಮಾಡಿ ಫ್ಯಾಮಿಲಿ ಮುಂದೆ ಇಡ್ತೀವಿ. ಆ್ಯಂಡ್ ಏನು ನಮ್ಮ ಕಮಿಟ್ಮೆಂಟ್ಸ್ ಏನೇನಿದೆ ಅದನ್ನೆಲ್ಲ ಕ್ಲಿಯರ್ ಮಾಡೋದಕ್ಕೆ ಒಂದು ವೇನ ನಾವು ರೆಡಿ ಮಾಡ್ತೀವಿ, ಕ್ಲಿಯರ್ ಮಾಡ್ತೀವಿ, ಅಥವಾ ಬೇಗ ಕ್ಲಿಯರ್ ಮಾಡೋದಕ್ಕೆ ಇನ್ನೂ ಜಾಸ್ತಿ ಹಾರ್ಡ್ ವರ್ಕ್ ಮಾಡ್ತೀವಿ, ಬೇಗ ಕ್ಲಿಯರ್ ಮಾಡ್ತೀವಿ, ಅಥವಾ ಕ್ಲಿಯರ್ ಮಾಡೋದಕ್ಕೆ ಅವ್ರಿಗೆ ವೇಗಳನ್ನು ತೋರ್ಸಾದರೂ ನಾವೇನೇನು ಮಾಡಬೇಕೆಲ್ಲ ಮಾಡ್ತೀವಿ ಅಲ್ಲ. ಯಾಕೆ? Because ಇವತ್ತೇ ನಮ್ಮ ಲಾಸ್ಟ್ ಡೇ ಅಂತ ಮಾಡಿದಾಗ ನಾವು ಇದೆಲ್ಲ ಕೆಲಸಗಳನ್ನು ಮಾಡ್ಬೋದು. ಹಾಗಾಗಿ ನೀವು ಕೂಡ ನಿಮ್ಮ ಜೀವನದಲ್ಲಿ ಇವತ್ತೇ ಕೊನೆ ದಿನ ಅಂತ ಕೆಲಸ ಮಾಡಿ. ಆಗ ನಮ್ಮ ಜೀವನದಲ್ಲಿ ಬೇಗ ಬೇಗ ಮಾಡಲೇಬೇಕಾಗಿರೋ ಕೆಲಸಗಳನ್ನು ಮಾಡ್ತೀವಿ. ದುಡ್ಕಲ್ಲ, ಮುಂದೆ ಏನೋ ಇದೆ ಅಂತ ನೋಡಲ್ಲ. ನಾವು ಮಾಡೋ ಕೆಲವು ನಿರ್ಧಾರಗಳು ತಪ್ಪು ನಿರ್ಧಾರಗಳಿಂದ ನನ್ನ ಜೀವನಕ್ಕೂ ಬೇರೆಯವ್ರ ಜೀವನಕ್ಕೂ ಆಗುವಂತಹ ಹಾನಿಗಳನ್ನು ನಾವು ತಡಿಬೋದು. ಯೋಚನೆ ಮಾಡಿ ಪ್ರತಿ ಹೆಜ್ಜೆನೂ ಇಡ್ಬೋದು, ಸರಿ ತಪ್ಪುಗಳನ್ನು ತಿಳ್ಕೊಬೋದು. ಪ್ರತಿ ನಿಮಿಷ ನಾವು ಏನು ಹೇಳ್ತಾರೆ, ಮುಕ್ತಿ ಪಡೆಯೋದ್ರ ಕಡೆಗೆ ನಾವು ಇರಬೇಕು ಅಂತ ಅಂದರೆ ನಮ್ಮ ಜೀವನದಲ್ಲಿ ಪ್ರತಿ ನಿಮಿಷ ಕೂಡ ನಾವು ಹರ್ಟ್ ಮಾಡ್ಕೋಬಾರ್ದು, ಬೇರೆಯವ್ರಿಗೂ ಹರ್ಟ್ ಮಾಡಬಾರ್ದು. ನಮ್ಮ ಕೆಲಸನ ನಾವು ಕಂಪ್ಲೀಟ್ ಮಾಡ್ತಾ ಬಂದುಬಿಟ್ರೆ ಓಕೆ, ನಂದು ಲಾಸ್ಟ್ ಡೇಟ್ ಅಂತ. ಹಾಗಾಗಿ ಏನೇ ಕಮಿಟ್ಮೆಂಟ್ಸ್ ಇದ್ದರೂ ಬೇಗ ಬೇಗ ತೀರಿಸಿ, ಯಾವ ಜವಾಬ್ದಾರಿಗಳನ್ನು ನಾವು ಬೇರೆಯವ್ರಿಗೆ ಕೊಟ್ಟು ಹೋಗೋದು ಬೇಡ. ಕೊಟ್ಟೋಗೋದಾದರೆ ನಾವು ಲಾಸ್ಟ್ ಚಾಪ್ಟರ್ಗಳಲ್ಲೆಲ್ಲ ನೋಡಿದ್ವಲ್ಲ, ಒಳ್ಳೆ ಗಿಫ್ಟನ್ನು ಫ್ಯಾಮಿಲಿಗೆ ಕೊಟ್ಟೋಗೋಣ, ಕಷ್ಟಗಳನ್ನೆಲ್ಲ. Thank you.